ನಮಸ್ತೆ ಸ್ನೇಹಿತರೆ, Kannada Deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಹಳಗನ್ನಡ ಕವಿಗಳಲ್ಲಿ ಪ್ರಮುಖವಾಗಿರುವಂತಹ ಜಗದ್ಗಳ ಸೋಮನಾಥ ಹಾಗೆ ಎರಡನೇ ಚಾವುಂಡರಾಯನ ಕೃತಿಯ ಪರಿಚಯವನ್ನು ಮಾಡ್ಕೊಳ್ಳೋಣ. ಇಷ್ಟೆಲ್ಲ ಕೃತಿಗಳ ಪರಿಚಯ ಬೇಕಾ ನಮಗೆ, ಅಗತ್ಯ ಇದೆಯಾ ಅಂತ ನಿಮ್ಗೆ ಅನ್ನಿಸ್ಬೋದು. ಹಳಗನ್ನಡ ಕವಿಗಳಲ್ಲಿ ಇರೋದೇ ಕೆಲವಷ್ಟು ಮಂದಿ, 19 ಜನ ಕವಿಗಳು ಬರ್ತಾರಲ್ವಾ, ಹಾಗಾಗಿ ಕೃತಿಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ, ಅವುಗಳ ಬಗ್ಗೆ ನಮಗೆ ಜ್ಞಾನ ಇರಬೇಕು. ಬರೀ ಪಂಪ, ಪೊನ್ನ, ರನ್ನ, ಚಾವುಂಡರಾಯ, ದುರ್ಗಸಿಂಹ, ನಾಗಚಂದ್ರ ಇವ್ರು ಸಾಕಲ್ವಾ, ಇವರೇ ಅಲ್ವಾ ಪ್ರಮುಖರು ಹಳಗನ್ನಡದಲ್ಲಿ ಅಂತ ನಿಮ್ಗೆ ಅನ್ನಿಸ್ಬೋದು. ನೋಡಿ, 19 ಜನ ಕವಿಗಳು ಅಂತ ಹೇಳಿದೆ. 19 ಜನ ಕವಿಗಳು ಅಂತಂದರೆ ಒಬ್ಬೊಬ್ಬರು ಒಂದು ಎರಡೆರಡು ಮೂರು ಮೂರು ಕೃತಿಗಳನ್ನ ಬರೆದಿದ್ದಾರೆ ಅಂತಂದ್ರೂ ಒಂದು 25 ಕೃತಿಗಳಾಗುತ್ತೆ. ನೆನ್ಪಿಟ್ಕೊಂಬೋದಲ್ವಾ ಈಸಿಯಾಗಿ. ಹಾಗೆ ಕೃತಿಯಲ್ಲಿ ಏನಿದೆ ಅನ್ನೋದನ್ನು ಸಹ ನೆನಪಲ್ಲಿ ಇಟ್ಕೊಂಡ್ಬಿಟ್ರೆ ಕೆಲವೊಂದು ಸಲ ಸ್ಟೇಟ್ಮೆಂಟ್ ರೂಪದಲ್ಲಿ ಪ್ರಶ್ನೆಗಳು ಬರ್ತವೆ, ಆವಾಗ ತುಂಬಾ ಉಪಯುಕ್ತ ಆಗುತ್ತೆ. ಹಾಗೆ PU lecturer ನೇಮಕಾತಿಗೆ ಸಂಬಂಧಪಟ್ಟಿರುವಂಥ ಸಿಲೆಬಸ್ ತೆಗೆದು ನೋಡಿದಾಗ ಅಲ್ಲಿ ಶಾಸ್ತ್ರ ಗ್ರಂಥಗಳ ಅಧ್ಯಯನ ಅಂತ ಇದೆಯಲ್ವಾ, ಹಳಗನ್ನಡದ ಶಾಸ್ತ್ರ ಗ್ರಂಥಗಳ ಅಧ್ಯಯನ, ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಕೃತಿಗಳ ಅಧ್ಯಯನ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಶಾಸ್ತ್ರ ಗ್ರಂಥಗಳು ಅಂದರೆ ಯಾವುದು? ಅತಿ ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ಒಂದನೇ ನಾಗವರ್ಮ ಬರೆದಿರುವಂಥ ಛಂದೋಂಬುದಿ, ಇದು ಕೂಡ ಶಾಸ್ತ್ರ ಗ್ರಂಥ. ಇನ್ನು ಕೀರ್ತಿವರ್ಮ ಬರೆದಿರುವಂತಹ ಗೋವೈದ್ಯ, ಇದು ಕೂಡ ಶಾಸ್ತ್ರ ಗ್ರಂಥ. ಜಗದ್ಗಳ ಸೋಮನಾಥನ ಕಲ್ಯಾಣಕಾರಕ, ಈ ಕೃತಿ ಇವತ್ತು ಅಧ್ಯಯನ ಮಾಡೋದಕ್ಕೆ ಹೊರಟಿದ್ದೀವಿ. ಇನ್ನು ಚಾವುಂಡರಾಯ ಬರೆದಿರುವಂತಹ ಲೋಕೋಪಕಾರ, ಎರಡನೇ ಚಾವುಂಡರಾಯ ಬರೆದಿರುವಂಥದ್ದು. ಇನ್ನು ಮದನ ತಿಲಕ, ಚಂದ್ರರಾಜ ಕವಿ ಬರೆದಿರುವಂತಹ ಮದನ ತಿಲಕ, ಹಾಗೆ ಶ್ರೀಧರಾಚಾರ್ಯ ಬರೆದಿರುವಂತಹ ಜಾತಕ ತಿಲಕ, ಇವೆಲ್ಲ ಶಾಸ್ತ್ರ ಗ್ರಂಥಗಳಿಗೆ ಉದಾಹರಣೆಗಳು. ಸರಿ, ಇವತ್ತು ನಾವು ಜಗದ್ಗಳ ಸೋಮನಾಥನ ಕರ್ನಾಟಕ ಕಲ್ಯಾಣಕಾರಕ ಕೃತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕೋಣ. ಯಾಕೆ ಮಾಹಿತಿಯನ್ನು ಕಲೆ ಹಾಕೋಣ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಕೃತಿ ಇನ್ನೂ ಪ್ರಕಟ ಆಗಿಲ್ಲ, ಓದೋದಕ್ಕೆ ಇನ್ನೂ ಸಿಕ್ಕಿಲ್ಲ ಅಲ್ವಾ. ಸೊ ಹಾಗಾಗಿ ಎಷ್ಟು ಮಾಹಿತಿ ಇದೆಯೋ ಅಷ್ಟನ್ನೇ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಜಗದ್ಗಳ ಸೋಮನಾಥ ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1150. ಸುಮನೋಬಾಣ ಕವಿಯ ಕಾಲದವನು ಅಂತ ಹೇಳ್ತಾರೆ. ಇವರು ಜೈನ ಕವಿಗಳಾಗಿರ್ತಾರೆ. ಇವರಿಗೆ ವಿಚಿತ್ರ ಕವಿ ಅನ್ನೋ ಬಿರುದು ಕೂಡ ಇತ್ತು. ಯಾರಿಗೆ? ಜಗದ್ಗಳ ಸೋಮನಾಥ ಕವಿಗೆ ವಿಚಿತ್ರ ಕವಿ ಅನ್ನೋ ಬಿರುದು ಕೂಡ ಇತ್ತು. ಇವರು ಬರೆದಿರುವಂತಹ ಕೃತಿ ಕಲ್ಯಾಣಕಾರಕ ಅಥವಾ ಕರ್ನಾಟಕ ಕಲ್ಯಾಣಕಾರಕ, ಇದಿನ್ನೂ ಪ್ರಕಟ ಆಗಿಲ್ಲ. ಹಾಗಾಗಿ ಇದು ವೈದ್ಯ ಗ್ರಂಥ ಅಂತ ಸಿಕ್ಕಿರುವಂತಹ ಹಸ್ತಪ್ರತಿಗಳ ಮೂಲಕ ಸಂಶೋಧನಾಕಾರರು ಇದನ್ನು ಉಲ್ಲೇಖಪಡಿಸಿದ್ದಾರೆ, ಇದೊಂದು ವೈದ್ಯ ಗ್ರಂಥ ಆಗಿದೆ ಅಂತ. ಸರಿ, ವೈದ್ಯ ಗ್ರಂಥ ಅಂತ ಗೊತ್ತಾಯಿತು. ಹಾಗಿದ್ರೆ ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಕೃತಿಯಾಗಿದೆ, ಸಂಶೋಧಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಅಂದರೆ, ಈ ಕೃತಿಯಲ್ಲಿ ನಾನಾ ರೋಗಗಳ ಸ್ವರೂಪ, ಅದರ ವಿವರ, ಯಾವ ರೀತಿ ಚಿಕಿತ್ಸೆ ಮಾಡಬೇಕು, ಆ ಚಿಕಿತ್ಸಾ ವಿಧಾನವನ್ನು ಸವಿವರವಾಗಿ ಬರೆದಿದ್ದಾರಂತೆ ಜಗದ್ಗಳ ಸೋಮನಾಥ ಅವರು. ಮುಖ್ಯವಾಗಿ ಮದ್ಯ, ಮಾಂಸ, ಮಧು ಇವೆಲ್ಲವನ್ನ ಬಿಡಬೇಕು, ಆರೋಗ್ಯಕರ ಜೀವನ ನಮ್ದಾಗಬೇಕು ಅಂತಂದರೆ ಮದ್ಯ, ಮಾಂಸ, ಮಧು ವರ್ಜಿತ ಮಾಡಬೇಕು ಅಂತ ಹೇಳ್ತಾರೆ. ಕೀರ್ತಿವರ್ಮನ ಗೋವೈದ್ಯ ಅನ್ನೋ ಶಾಸ್ತ್ರ ಗ್ರಂಥವನ್ನು ಹೊರತುಪಡಿಸಿದ್ರೆ ಇದೇ ಕನ್ನಡದ ವೈದ್ಯ ಗ್ರಂಥಗಳಲ್ಲಿ ಪುರಾತನವಾಗಿರುವಂಥದ್ದು ಯಾವುದು? ಜಗದ್ಗಳ ಸೋಮನಾಥ ಬರೆದಿರುವಂತಹ ಕರ್ನಾಟಕ ಕಲ್ಯಾಣಕಾರಕ ನಮ್ಮ ಕನ್ನಡದ ವೈದ್ಯ ಗ್ರಂಥಗಳಲ್ಲಿ ಅತಿ ಪುರಾತನವಾಗಿರುವಂಥದ್ದು. ಕಂದ ಮತ್ತು ವೃತ್ತಗಳಲ್ಲಿ ರಚನೆಯಾಗಿದೆ ಇದು. ಸಂಸ್ಕೃತದ ಕಲ್ಯಾಣಕಾರಕವನ್ನು ಆಧರಿಸಿಕೊಂಡು ಈ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ. ಇವ್ರ ಪ್ರಕಾರ ಒಟ್ಟು 13 ಪ್ರಕರಣಗಳು ಈ ಕೃತಿಯಲ್ಲಿ ಬರ್ತವೆ. ಪ್ರತಿ ಪ್ರಕರಣದಲ್ಲಿ ರೋಗದ ವಿವರವನ್ನು ನೀಡಿದ್ದಾರೆ, ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಮಾಡಬೇಕು ಅಂತಲೂ ಕೂಡ ಅದ್ರ ಬಗ್ಗೆ ಔಷಧಿ ಕ್ರಮವನ್ನು ಕೂಡ ಹೇಳಿದಾರಂತೆ. ಫಾರ್ ಎಕ್ಸಾಂಪಲ್, ಜ್ವರ ಯಾವ ರೀತಿ ಬರುತ್ತೆ, ಅದರಿಂದ ಆಗುವಂತಹ ಪರಿಣಾಮಗಳೆಂಥದ್ದು, ಚಿಕಿತ್ಸೆ ಯಾವ ರೀತಿ ಮಾಡಬೇಕು, ಈ ಥರ ಎಲ್ಲ ರೋಗಗಳ ವಿವರವಾದಂತಹ ಮಾಹಿತಿಯನ್ನು ಈ ಕೃತಿಯಲ್ಲಿ ಕೊಟ್ಟಿದ್ದಾರಂತೆ. ಈ ಕೃತಿ ಇನ್ನೂ ಪ್ರಕಟ ಆಗಿಲ್ಲ, ಯಾಕಂದರೆ ಸಂಶೋಧಕರಿಗೆ ಸಿಕ್ಕಿರುವಂತಹ ಹಸ್ತಪ್ರತಿಗಳಲ್ಲಿ ಏಕರೂಪತೆ ಇಲ್ಲ. ಹಾಗಾಗಿ ಇನ್ನೂ ಇದರ ಮೂಲ ಪ್ರತಿಗಳನ್ನ ಹುಡುಕ್ತಾ ಇದ್ದಾರೆ ಸಂಶೋಧಕರು. ಸಿಗುವಂತಹ ಎಲ್ಲ ಹಸ್ತಪ್ರತಿಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಂತರದಲ್ಲಿ ಕೃತಿ ಪ್ರಕಟ ಮಾಡ್ತಾರೆ. ಸರಿ, ಇನ್ನು ಕೃತಿಯ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂತ ಅಂದರೆ, ಎಲ್ಲ ಕಲೆಗಳಲ್ಲೂ ಲೋಕೋಪಕಾರಿಯಾಗಿರುವಂತಹ ವೈದ್ಯ ಕಲೆಯೇ ಅತಿ ಮುಖ್ಯ ಅಂತ ತನ್ನ ಕೃತಿಯ ಮೂಲಕ ಜಗದ್ಗಳ ಸೋಮನಾಥ ಸಾರಿ ಹೇಳ್ತಾ ಇದ್ದಾರೆ. ಯಾಕೆ ಹೇಳಿ, ಒಬ್ಬ ಮನುಷ್ಯನ ದೇಹದ ನೋವನ್ನ, ವೇದನೆಯನ್ನು ನಿವಾರಿಸುವಂಥ ಶಕ್ತಿ ಈ ವೈದ್ಯಕೀಯ ಕಲೆಗಿದೆ. ಅಷ್ಟೇ ಯಾಕೆ, ಒಬ್ಬ ಮನುಷ್ಯನ ಪ್ರಾಣವನ್ನು ಹಿಡಿದಿಡುವಂಥ ಶಕ್ತಿ ವೈದ್ಯಕೀಯ ಕಲೆಗಿದೆ. ಹಾಗಾಗಿ ಇಡೀ ಲೋಕಕ್ಕೆ ಉಪಕಾರಿಯಾಗಿರುವಂಥದ್ದು ಕಲ್ಯಾಣಕಾರಕ ಕೃತಿ. ಇನ್ನು ನೆಕ್ಸ್ಟು ಚಾವುಂಡರಾಯ. ಇವರು ಎರಡನೇ ಚಾವುಂಡರಾಯ ಆಗಿರ್ತಾರೆ. ಮೊದಲನೇ ಚಾವುಂಡರಾಯ ಜೈನ ಕವಿಗಳಾಗಿದ್ದರೆ ಎರಡನೇ ಚಾವುಂಡರಾಯ ಬ್ರಾಹ್ಮಣ ಕವಿಯಾಗಿರ್ತಾರೆ. ಮೊದಲನೇ ಚಾವುಂಡರಾಯ ಗಂಗರ ರಾಚಮಲ್ಲನಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ರೆ, ಈ ಚಾವುಂಡರಾಯ ಚಾಳುಕ್ಯರ ಇಮ್ಮಡಿ ಜಯಸಿಂಹನಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ರು. ಅವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 934 ಆದರೆ ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1024 ಆಗಿದೆ. ಇವ್ರು ಬರೆದಿರುವಂಥ ಕೃತಿ ಶಾಸ್ತ್ರ ಗ್ರಂಥ ಅಂತ ಕರೆಸ್ಕೊಳ್ಳೋ ಲೋಕೋಪಕಾರ. ಹಾಗಿದ್ರೆ ಈ ಸ್ಲೈಡಲ್ಲಿ ಇವ್ರ ಕಾಲಘಟ್ಟವನ್ನು ಸುಮಾರು 1150 ಅಂತ ಯಾಕೆ ಹಾಕಿದ್ದೀರಾ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ಲೋಕೋಪಕಾರ ಅನ್ನೋ ಕೃತಿಯ ಒಳಗಡೆ ಈ ಕಾಲಘಟ್ಟವನ್ನು ಮೆನ್ಷನ್ ಮಾಡಿದ್ದಾರೆ, ಹಾಗಾಗಿ ಅದನ್ನು ಸಹ ಇಲ್ಲಿ ಕೊಟ್ಟಿದ್ದೀನಿ. ಬಹುಶಃ ಇದು ಲೋಕೋಪಕಾರ ಕೃತಿಯ ಗ್ರಂಥ ರಚನೆಯ ಕಾಲಘಟ್ಟ ಇರಬಹುದು. ಚಾವುಂಡರಾಯನ ಕಾಲಘಟ್ಟದ ಬಗ್ಗೆ ಅಷ್ಟಾಗಿ ಸಮಂಜಸ ಉತ್ತರ ಇಲ್ಲ, ಹಾಗಾಗಿ ನಾವು 1024 ಇದನ್ನೇ ಎರಡನೇ ಚಾವುಂಡರಾಯನ ಕಾಲಘಟ್ಟ ಅಂತ ಕನ್ಸಿಡರ್ ಮಾಡ್ಬೋದು. ಇನ್ನು ಇವರಿಗೆ ಬಿರುದುಗಳಿದ್ವಾ ಅಂತ ಅಂದರೆ ಖಂಡಿತವಾಗಿಯೂ ಇವರಿಗೆ ಬಿರುದುಗಳಿತ್ತು. ಕೃತಿಯ ಪ್ರಕಾರ ಇವರಿಗೆ ಜಯಬಂಧು ನಂದನ, ಕಾವ್ಯ ವಿಳಾಸ, ಅಚಡಿತ ವಚನ, ಶಿಷ್ಟಕಲ್ಪದ್ರುಮ ಅನ್ನೋ ಬಿರುದುಗಳು ಎರಡನೇ ಚಾವುಂಡರಾಯನ್ಗೆ ಇದ್ದವು. ಇದಿಷ್ಟು ಕವಿಯ ಬಗ್ಗೆ ಮಾಹಿತಿ ಆದರೆ ಇವರು ಬರೆದಿರುವಂತಹ ಕೃತಿಯ ಮಾಹಿತಿ ಏನು ಅದನ್ನು ಸ್ವಲ್ಪ ನೋಡಬೇಕಲ್ವಾ. ಲೋಕೋಪಕಾರ ಅನ್ನೋ ಶಾಸ್ತ್ರ ಗ್ರಂಥ ಒಟ್ಟು 12 ಅಧಿಕರಣವನ್ನು ಹೊಂದಿರುತ್ತೆ. ಆ 12 ಅಧಿಕರಣಗಳು ಅಥವಾ 12 ಅಧ್ಯಾಯಗಳು ಯಾವ್ಯಾವುದು ಅಂತ ಅಂದರೆ, 1 ಪಂಚಾಂಗ ಫಲವರ್ಣನಂ, 2 ನವಪಟಲಂ, 3 ವಾಸ್ತು ಪ್ರಕರಣಂ, 4 ಉತ್ಪಾತಾಧ್ಯಾಯಂ, 5 ಉದಕಾರ್ಗಳಂ, 6 ವೃಕ್ಷಾಯುರ್ವೇದಂ, 7 ಗಂಧಯುಕ್ತಿ ಕ್ರಮಂ, 8 ಸೂಪಶಾಸ್ತ್ರಂ, 9 ನರಾದಿವೈದ್ಯ ಪ್ರಕರಣಂ, 10 ವಿಷವೈದ್ಯ ಪ್ರಕರಣಂ, 11 ಸರ್ವಲಕ್ಷಣ ಪರಿಜ್ಞಾನ ಪ್ರಕರಣಂ, 12 ಶುಕನಾದಿ ಪ್ರಕರಣಂ. ಇದಿಷ್ಟು ಆಶ್ವಾಸದ ಕೊನೆಯಲ್ಲಿ ಶ್ರೀಮತ್ಕವಿಳಾಸ ತನೂಜಂ ಅಂತ ಬರೆದಿದ್ದಾರೆ. ಬಹುಶಃ ಕವಿತಾ ವಿಳಾಸ ಅನ್ನೋ ಬಿರುದನ್ನು ಹೊಂದಿರುವಂತಹ ಮತ್ತೊಬ್ಬ ಕವಿಗಳಿರಬೇಕು, ಅವರು ಇವ್ರ ತಂದೆಯಾಗಿರಬೇಕು ಅಂತ ಕೆಲ ಸಂಶೋಧಕರು ಊಹೆ ಮಾಡ್ತಾರೆ. ಇದೆಲ್ಲ ಏನೇ ಇದ್ರೂ ಈಗ ಲೋಕೋಪಕಾರ ಅನ್ನೋ ಕೃತಿಯ ಪ್ರತಿ ಆಶ್ವಾಸದ ಕೊನೆಯಲ್ಲಿ ಶ್ರೀಮತ್ ಕವಿಳಾಸ ತನುಜಂ ಅಂತ ಎಂಡಾಗಿದೆ, ಕೊನೆಯಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕು. ಒಟ್ಟು 12 ಅಧಿಕರಣಗಳು ಬರ್ತವೆ. ಏನು ಈ ಅಧಿಕರಣಗಳು ಹೇಳ್ತವೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಮೊದಲನೇ ಅಧಿಕರಣ ಪಂಚಾಂಗ ಫಲವರ್ಣನ ಅಂತ ಇದೆಯಲ್ವಾ, ಇದರಲ್ಲಿ ತನ್ನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳಿ ನಂತರ ಪಂಚಾಂಗದ ಬಗ್ಗೆ ಹೇಳಿದ್ದಾರೆ. ಏನದು ಅಂತ ಅಂದರೆ ತಿಥಿಗಳ ಹೆಸರುಗಳು, ಅಧಿದೇವತೆಗಳು, ಕಾರ್ಯಸಾಧಕಗಳಾಗಿರುವಂತಹ ಸಿದ್ಧಿ ತಿಥಿಗಳು, ಕಾರ್ಯಸಿದ್ಧಿಯಾಗದ ವಾರಗಳು ಯಾವ್ಯಾವುದು, ಆಯಾ ವಾರಗಳಲ್ಲಿ ಮಾಡಬೇಕಾಗಿರುವಂತಹ ಕಾರ್ಯ ನಕ್ಷತ್ರಾದಿ ದೇವತೆಗಳು ಯಾವ್ಯಾವುದು, ವಿದ್ಯಾಭ್ಯಾಸಕ್ಕೂ ಹೊಸ ವಸ್ತ್ರಾಭರಣ ಧರಿಸುವುದಕ್ಕೂ ವ್ರತಾದಿ ನಕ್ಷತ್ರಗಳು ಯಾವ್ಯಾವುದು, ಶುಭ ಕಾರ್ಯವನ್ನು ಮಾಡುವಂಥ ದಿನಗಳು ಯಾವ್ಯಾವುದು, ಸೂರ್ಯಾದಿ ನವಗ್ರಹಗಳು ಯಾವ್ಯಾವ ರಾಶಿಯಲ್ಲಿರ್ತಾರೆ, ಈ ಥರ ಶುಭ ಕೊಡುವಂತಹ ಎಲ್ಲ ಅಂಶಗಳನ್ನು ಪಂಚಾಂಗ ಫಲವರ್ಣನಂ ಅನ್ನೋ ಅಧಿಕರಣದಲ್ಲಿ ನೋಡ್ತೀವಿ. ಒಟ್ಟಿನಲ್ಲಿ ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಮೊದಲಿಗೆ ಪಂಚಾಂಗ ನೋಡೋಣ ಇರಪ್ಪ, ಯಾವುದು ಒಳ್ಳೇದು ಯಾವ್ದು ಕೆಡ್ಕೋ ಗೊತ್ತಾಗುತ್ತೆ ಅಂತ ನಾವು ಇವಾಗ ಏನು ಯೋಚನೆ ಮಾಡ್ತೀವಲ್ವ, ಅಂತಹ ಪಂಚಾಂಗವನ್ನು ಇವರು ಮೊದಲನೇ ಅಧಿಕರಣದಲ್ಲೇ ಸಂಪೂರ್ಣ ಮಾಹಿತಿಯನ್ನು ಕೊಟ್ಬಿಟ್ಟಿದ್ದಾರೆ. ಇನ್ನು ಎರಡನೇ ಅಧಿಕರಣ ನವಪಟಲಂ ಅಂತ ಇದೆಯಲ್ವಾ, ಇಲ್ಲಿ 9 ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಒಬ್ಬ ಪುರುಷ ಮತ್ತು ಸ್ತ್ರೀ ಮದುವೆಯಾಗಿ ಸುಖ ಸಂಸಾರವನ್ನು ನಡೆಸ್ತಾರೆ, ಹೌದಲ್ವಾ? ಈ ಸುಖ ಸಂಸಾರ ನಡೆಸೋದಕ್ಕೆ ಮೂಲ ಕಾರಣನೇ ವಿವಾಹ. ವಿವಾಹ ಕರ್ಮದ ವಿಷಯದಲ್ಲಿ ಪ್ರಶ್ನಾ ಲಗ್ನ ಫಲಗಳು, ಮದುಮಗಳಿಗೆ ಕಂಟಕವಾಗುವಂತಹ ಸಂದರ್ಭಗಳು ಯಾವ್ಯಾವುದು, ಮದುವೆಯ ಶುಭ ದಿನದ ಬಗ್ಗೆ, ವಧುವರರಿಗೆ ಮೈತ್ರಿ ಉಂಟಾಗಲು ಬೇಕಾಗಿರುವಂತಹ ರಾಶಿ ಕೂಟ ಎಷ್ಟು, ಇದೆಲ್ಲ ವಿವಾಹ ಪಟಲದಲ್ಲಿ ಉಲ್ಲೇಖ ಆಗಿರುತ್ತೆ. ನೋಡಿ, 9 ಪಟಲಗಳು, 9 ವಿಷಯಗಳು ಅಂದರೆ 9 ಪಟಲಗಳು ಅಂತ ಇಲ್ಲಿ ಉಲ್ಲೇಖ ಆಗಿದೆ. ಮೊದಲನೇದೇ ವಿವಾಹ ಪಟಲದಲ್ಲಿ ಇದೆಲ್ಲ ಮಾಹಿತಿ ಬರುತ್ತೆ. ಇದಾದಮೇಲೆ ಸಂತಾನ ಪಡೆಯೋದಕ್ಕೆ ಶುಭ ಫಲಗಳನ್ನು ತಿಳಿಸುವಂತಹ ರಜಸ್ವಲ ಪಟಲ ಅಂತ ಬರುತ್ತೆ. ಆಮೇಲೆ ಸೀಮಂತ ಪಟಲ ಬರುತ್ತೆ. ಅನ್ನಪ್ರಾಶನ ಪಟಲ ಅಂದರೆ ಮದುವೆಯಾಗಿ ಮಗು ಆದಮೇಲೆ ಅನ್ನಪ್ರಾಶನ ಆ ಮಗುವಿಗೆ, ಆಮೇಲೆ ಚೌಲಕರ್ಮ ಪಟಲ, ಉಪನಯನ ಪಟಲ, ಹೀಗೆ ಮದುವೆಯಿಂದ ಆರಂಭವಾಗಿ ಮರಣದವರೆಗಿನ ಎಲ್ಲ ಶುಭ ಅಶುಭ ದಿನಗಳ ಬಗ್ಗೆ ಉಲ್ಲೇಖವನ್ನು ನಾವಿಲ್ಲಿ ನವಪಟಲದಲ್ಲಿ ನೋಡ್ತೀವಿ. ಇದು ಎರಡನೇ ಅಧಿಕರಣ ಆಯಿತು, ಎರಡನೇ ಅಧ್ಯಾಯ. ಇನ್ನು ಮೂರನೇ ಅಧ್ಯಾಯ ವಾಸ್ತು ಪ್ರಕರಣ ಅಂತ ಇದೆಯಲ್ವಾ, ಇಲ್ಲಿ ಮಾನವನಿಗೆ ಅತಿ ಮುಖ್ಯ ಆಗಿರುವಂಥದ್ದೇ ಸುಖ ಜೀವನ ನಡೆಸೋದಕ್ಕೆ ತುಂಬ ಅಗತ್ಯವಾಗಿರುವಂತಹ ನೀಡೆ ಮನೆ ಅಲ್ವಾ. ಆ ಮನೆ ನಿರ್ಮಾಣಕ್ಕೆ ತಕ್ಕದಾಗಿರುವಂತಹ ಶುಭ ತಿಥಿ ಲಗ್ನಗಳು, ನಕ್ಷತ್ರಾದಿಗಳು, ಮನೆಗೆ ಬೇಕಾಗಿರುವಂತಹ ಮರಗಳು ಯಾವ ಜಾತಿಯಲ್ಲಿರಬೇಕು, ಯಾವ ಸ್ವರೂಪದಾಗಿರಬೇಕು, ಮನೆಯ ದಿಕ್ಕು ಯಾವ ಕಡೆ ಇರಬೇಕು, ಶಂಕುಸ್ಥಾಪನೆಗೆ ಯೋಗ್ಯವಾಗಿರುವಂತಹ ತಾರೀಕು ದಿನಾಂಕಗಳಿಗೆ ಇದೆಲ್ಲವನ್ನ ಈ ವಾಸ್ತು ಪ್ರಕರಣದಲ್ಲಿ ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಕರಣ ಉತ್ಪಾತಾಧ್ಯಾಯಂ ಅಂತ ಇದೆ. ಇಲ್ಲಿ ದೇಶಕ್ಕೆ ಅಂದರೆ ದೇಶದಲ್ಲಿ ವಾಸ ಮಾಡುವಂಥ ಸಮಸ್ತ ಪ್ರಾಣಿಗಳಿಗೆ, ಮಾನವನನ್ನು ಒಳಗೊಂಡಂತೆ ಸಮಸ್ತ ಪ್ರಾಣಿಗಳಿಗೆ ಕೆಡುಕನ್ನು ಸೂಚಿಸುವಂತಹ ಪ್ರಕೃತಿಯ ಸಹಜ ಸ್ಥಿತಿಗೆ ವಿರುದ್ಧವಾಗಿರುವಂತಹ ವಿಕೋಪಗಳಿಗೆ ಶಾಂತಿ ಮಾಡಬೇಕು, ಇದು ರಾಜನ ಕರ್ತವ್ಯ, ಆ ದೇಶದ ರಾಜನ ಕರ್ತವ್ಯ. ಅಂದರೆ
ಅಲ್ಲಿರುವಂಥ ಜನಗಳಿಗೆ ಯಾವುದೇ ಹಾನಿ ಆಗಬಾರ್ದು, ಆ ಥರದಲ್ಲಿ ಪ್ರಕೃತಿಯ ವಿಕೋಪಗಳನ್ನು ನಾವು ತಡೆಗಟ್ಟಬೇಕು, ಅದಕ್ಕೆ ಶಾಂತಿ ಮಾಡಬೇಕು ಅಂತ ಈ ಒಂದು ಅಧ್ಯಾಯದಲ್ಲಿ ನೋಡ್ತೀವಿ. ಇನ್ನು 5ನೇ ಅಧ್ಯಾಯ ಉದಕಾರ್ಗಳಂ ಅಂತ ಇದೆ.
ಉದಕ ಅಂದರೆ ನೀರು. ಮಾನವನಿಗೆ ಅತಿ ಮುಖ್ಯವಾಗಿ ಮನೆಗಿಂತಲೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ನೀರು. ಈ ನೀರು ಭೂಮಿಯಲ್ಲಿ ಎಷ್ಟು ಅಡಿ ಆಳದಲ್ಲಿ ಸಿಗುತ್ತೆ, ಬಾವಿ ನಾವು ಎಲ್ಲಿ ತೋಡಬೇಕು, ಯಾವ ದಿಕ್ಕಿನಲ್ಲಿ ನಾವು ಬಾವಿಯನ್ನು ತೋಡಬೇಕು, ತಿಥಿ ನಕ್ಷತ್ರ ಶುಭಗಳಿಗೆ ಇದೆಲ್ಲವನ್ನು ನೋಡಬೇಕು. ಹಾಗೆ ಸೊಂಪಾಗಿ ಹೊಲಸಾಗಿ ಬೆಳೆದಿರುವಂತಹ ಚಿಗುರು ಮರ ಬಳ್ಳಿಗಳ ನಡುವೆ ನೀರು ನಮಗೆ ಸಿಗುತ್ತೆ ಅನ್ನೋದು ಒಂದು ಸೂಚನೆಯನ್ನು ಕೊಡುತ್ತೆ.
ಇನ್ನು ನೆಕ್ಸ್ಟ್ 6ನೇ ಅಧ್ಯಾಯ ವೃಕ್ಷಾಯುರ್ವೇದಂ ಅಂತ ಇದೆಯಲ್ವಾ, ಇದರಲ್ಲಿ ಮನುಷ್ಯನ ಆಹಾರಕ್ಕೂ ಅಲಂಕಾರಕ್ಕೂ ಅತ್ಯವಶ್ಯಕ ಆಗಿರುವಂತಹ ಫಲಪುಷ್ಪ ವೃಕ್ಷಗಳನ್ನು ಯಾವ ರೀತಿ ಬೆಳೆಸೋದು, ಹೆಚ್ಚು ಫಲ ಬಿಡುವಂತೆ ಮಾಡುವಂತಹ ಕ್ರಮ ಯಾವುದು ಅಂತಲೂ ಕೂಡ ಈ ಅಧಿಕರಣದಲ್ಲಿ ಹೇಳಿದ್ದಾರೆ. ಮುಖ್ಯವಾಗಿ ಭೂಮಿಯನ್ನು ಚೆನ್ನಾಗಿ ಶೋಧಿಸಿ ಹದ ಮಾಡಿ ಗೊಬ್ಬರವನ್ನು ಹಾಕಬೇಕು, ಒಳ್ಳೆ ಶುಭ ಕಾಲ ಗಳಿಗೆಯಲ್ಲಿ ಭೂಮಿಗೆ ಬೀಜವನ್ನು ಬಿತ್ತಬೇಕು ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಅವ್ರು ಅದೇ ಥರನೇ ಹೇಳಿರೋದು. ಮರಗಳನ್ನು ಬಿತ್ತುವಾಗ ಅಥವಾ ನಾಟಿ ಮಾಡಬೇಕಾದ್ರೆ ಗುಳಿಗಳ ಅಂತರ, ಆ ಗುಳಿಯಲ್ಲಿ ಆಯ್ದು ತೆರೆದ ಮಣ್ಣುಗಳನ್ನು ಗೊಬ್ಬರಗಳನ್ನು ಹಾಕಬೇಕು, ಕಾಲಕಾಲಕ್ಕೆ ತಕ್ಕಂತೆ ನೀರನ್ನು ಕೂಡ ಸಿಂಪಡಿಸಬೇಕು. ಇದೆಲ್ಲ ಆದಾಗ ಉತ್ತಮ ಫಲ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಋತುಮಾನಗಳಿಗನುಗುಣವಾಗಿ ಯಾವೆಲ್ಲ ಫಲಪುಷ್ಪಗಳನ್ನು ಬೆಳಿಬೇಕು ಅನ್ನುವಂತಹ ಒಂದು ಮಾಹಿತಿ ಈ ಅಧ್ಯಾಯದಲ್ಲಿ ಕಂಡುಬರುತ್ತೆ. ಇನ್ನು ನೆಕ್ಸ್ಟ್ 7ನೇ ಅಧ್ಯಾಯ ಗಂಧಯುಕ್ತಿ ಕ್ರಮಂ. ಇದರಲ್ಲಿ ಮನುಷ್ಯನ ಆರೋಗ್ಯಕ್ಕೂ ಉಲ್ಲಾಸಕ್ಕೂ ವಿರೋಧಿಯಾಗಿರುವಂತಹ ದುರ್ಗಂಧವನ್ನು ಹೋಗಲಾಡಿಸುವಂತಹ ಮತ್ತು ಸುಗಂಧವನ್ನುಂಟು ಮಾಡುವಂತಹ ವಸ್ತುಗಳನ್ನು ಯಾವ ರೀತಿ ತಯಾರಿಸಬೇಕು ಅನ್ನೋ ಕ್ರಮವನ್ನು ಹೇಳ್ಕೊಟ್ಟಿದ್ದಾರೆ.
ಇನ್ನು ನೆಕ್ಸ್ಟ್ 8ನೇ ಅಧ್ಯಾಯ ಸೂಪಶಾಸ್ತ್ರ ಅಂತ ಇದೆಯಲ್ವಾ, ಇದರಲ್ಲಿ ಮನುಷ್ಯನ ಶರೀರದ ಪೋಷಣೆಗೆ ಬೇಕಾಗಿರುವಂತಹ ಆರೋಗ್ಯಕ್ಕೆ ಸತ್ವಕಾರಿಯಾಗಿರುವಂತಹ ಪೋಷಕಾಂಶವುಳ್ಳಂತಹ ಸುಗಂಧಭರಿತವಾಗಿರುವಂತಹ ಅನ್ನ, ಭಕ್ಷ್ಯ, ಭೋಜ್ಯ, ಲೇಹ್ಯ, ಜ್ಯೋತ್ಸ್ನ, ಪಾನೀಯ ವಸ್ತುಗಳನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋ ಕ್ರಮವನ್ನು ಸೂಪಶಾಸ್ತ್ರದಲ್ಲಿ ವಿವರಿಸಿದ್ದಾರೆ. ಇನ್ನು 9ನೇದು ನರಾದಿ ವೈದ್ಯ ಪ್ರಕರಣ ಅಂತ ಇದೆಯಲ್ವಾ, ಇಲ್ಲಿ ನರವೈದ್ಯದ ಬಗ್ಗೆ ಉಲ್ಲೇಖ ಇದೆ. ನರವೈದ್ಯ ಅಂತ ಅಂದರೆ ಪುರುಷರ ರೋಗಗಳಿಗೆ ತಕ್ಕುದಾಗಿರುವಂತಹ ಔಷಧಿಯ ಚಿಕಿತ್ಸೆಯನ್ನು ಮಾಡ್ತಾರೆ. ಹಾಗೆ ಸ್ತ್ರೀ ವೈದ್ಯರು ಸ್ತ್ರೀಯರಿಗೆ ಮಾತ್ರವೇ ಉಪಯೋಗಕ್ಕೆ ಬರುವಂತಹ ಔಷಧಿಗಳನ್ನು ಸಿದ್ಧತೆ ಮಾಡ್ತಾರೆ. ಬಾಲವೈದ್ಯ, ಗೋವೈದ್ಯ, ಅಶ್ವವೈದ್ಯ, ಗಜವೈದ್ಯ ಈ ರೀತಿ ಒಟ್ಟು 4 ಬಗೆಯ ವೈದ್ಯಗಳ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಎಲ್ಲಿ 9ನೇ ಅಧಿಕರಣದಲ್ಲಿ ನರಾದಿ ವೈದ್ಯ ಪ್ರಕರಣ. ಇದು 9ನೇ ಅಧಿಕರಣ. ಇಲ್ಲಿರುವಂಥ 12 ಅಧಿಕರಣದಲ್ಲಿ ಅತಿ ದೊಡ್ಡದಾಗಿರುವಂತಹ ಅಧಿಕರಣ. ಈ ಪ್ರಕರಣದಲ್ಲಿ ಎಲ್ಲ ರೋಗಕ್ಕೂ ತಕ್ಕುದಾಗಿರುವಂತಹ ಔಷಧಿಗಳ ವಿವರವನ್ನು ನಾವಿಲ್ಲಿ ಗಮನಿಸ್ಬೋದು. ಎಲ್ಲಿ? ನರಾದಿ ವೈದ್ಯ ಪ್ರಕರಣದಲ್ಲಿ. ಇನ್ನು ನೆಕ್ಸ್ಟ್ 10ನೇದು ವಿಷವೈದ್ಯ ಪ್ರಕರಣಂ.
ಇಲ್ಲಿ ಒಬ್ಬ ಮನುಷ್ಯನಿಗೆ ಹಾವು ಕಚ್ಚಲು ಕಾರಣ ಏನು, ಹಾವು ಕಚ್ಚಿದಿನಿಂದ ಹಿಡಿದು ಅವನ ಪ್ರಾಣ ಹೋಗಿನವರೆಗಿನ ಎಲ್ಲ ಚಿಹ್ನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಹಾವು ಕಚ್ಚಿದಾಗ ಏನು ಮಾಡಬೇಕು, ಯಾವ ರೀತಿ ಅವನಿಗೆ ಚೇತರಿಕೆ ಮಾಡೋದಕ್ಕೆ ಔಷಧಿಗಳನ್ನ ತಯಾರು ಮಾಡಬೇಕು ಅಂತಲೂ ಕೂಡ ಹೇಳ್ಕೊಡ್ತಾರೆ.
ನೆಕ್ಸ್ಟ್ 11ನೇ ಅಧಿಕರಣ ಸರ್ವಲಕ್ಷಣ ಪರಿಜ್ಞಾನ ಪ್ರಕರಣ. ಇಲ್ಲಿ ಒಬ್ಬ ಮನುಷ್ಯ, ಅದು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಇವರು
ತಾವು ಉಪಯೋಗಿಸುವಂತಹ ಕುದುರೆ, ನಾಯಿ, ಆನೆ, ಕೋಳಿ ಮೊದಲಾಗಿರುವಂತಹ ಪ್ರಾಣಿಗಳ ಲಕ್ಷಣಗಳನ್ನು ವಿವರವಾಗಿ ಹೇಳಿದ್ದಾರೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ದಾರೆ ಅಂತಂದರೆ, ಕೆಲವೊಂದಿಷ್ಟು ಪ್ರಾಣಿಗಳು ಅಂದರೆ ಮೃಗ ವನ್ಯ ಜಾತಿಗಳು ನಮಗೆ ಶುಭವನ್ನು ತಂದುಕೊಟ್ರೆ, ಮತ್ತೊಂದಷ್ಟು ಪ್ರಾಣಿಗಳು ನಮಗೆ ಅಶುಭವನ್ನು ತಂದುಕೊಡ್ತವೆ. ಫಾರ್ ಎಕ್ಸಾಂಪಲ್, ಈ ಪುಸ್ತಕದಲ್ಲಿ ಉಲ್ಲೇಖ ಆಗಿರುವಂಥ ಪ್ರಕಾರ ಮನೆಯಲ್ಲಿ ಹುತ್ತ ಕಟ್ಟೋದು, ಕಾಡು ಪಾರಿವಾಳ ಮನೆಗೆ ಬರೋದು, ಜೇನು ಕಟ್ಟೋದು, ಮತ್ತು ಹಾವು ಮನೆ ಒಳಗಡೆ ಬರೋದು, ಇದೆಲ್ಲ ಆ ಮನೆಗೆ ಕೇಡು ಬಯಸೋದಂತೆ, ಆ ಮನೆಗೆ ಕೇಡಾಗುತ್ತೆ ಅಂತ ಅರ್ಥ. ಇವೆಲ್ಲ ಸಂಭವಿಸ್ತಾ ಇದ್ದಾವೆ ಅಂತಂದರೆ ಆ ಭಾಗವನ್ನು ಮುರಿದು ಹೊಸದಾಗಿ ಕಟ್ಟಬೇಕು ಅಂತ ಹೇಳಿದ್ದಾರೆ. ಮತ್ತು ನಮಗೆ ಎದುರುಗಡೆ ಮೊಸರು, ಹಾಲು, ತುಪ್ಪ ಇಂತಹ ವಸ್ತುಗಳು ಬಂತು ಅಂತಂದರೆ ಅದು ಒಳ್ಳೆಯದು ಅಂತ ಅರ್ಥ. ಇದೆಲ್ಲ ನಾನೇ ಸ್ವತಃ ಹೇಳ್ತಾ ಇರೋದಲ್ಲ, ಕೃತಿಯಲ್ಲಿರುವಂಥ ಅಂಶವನ್ನೇ ನಿಮಗೆ ತಿಳಿಸ್ತಾ ಇರೋದು. ಇನ್ನು ಕೊನೆಯದಾಗಿ 12ನೇ ಅಧಿಕರಣ ಶುಕನಾದಿ ಪ್ರಕರಣ ಅಂತ ಇದೆಯಲ್ವಾ, ಈ ಶುಕನಾದಿ ಪ್ರಕರಣದಲ್ಲಿ ಯಾವುದು ಶುಭ ಶಕುನ, ಯಾವುದು ಅಶುಭ ಶಕುನ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಹೇಳಿದ್ದೀನಿ ಅದನ್ನು ಹಿಂದೆನೇ. ಆ ಮನೆಗೆ ಹಾವು ಬರೋದು ಅಥವಾ ಪಾರಿವಾಳ ಬರೋದು ಇದೆಲ್ಲ ಅಶುಭ ಅಂತ ಹೇಳ್ತಾರೆ. ಒಳ್ಳೆಯದು, ಇವಾಗ ಒಬ್ಬ ಮನುಷ್ಯ ತಾನು ಮಾಡಬೇಕಾಗಿರೋಂಥ ಕಾರ್ಯ ಶುಭ ಆಗ್ತದೋ ಅಥವಾ ಅಶುಭ ಆಗ್ತದೋ ಅಂತ ತಿಳ್ಕೊಬೇಕು ಅಂತಂದರೆ ಕೆಲವೊಂದಿಷ್ಟು ಪರೀಕ್ಷೆಗಳನ್ನ ಮಾಡಬೇಕು ಅಂತ ಹೇಳ್ತಾರೆ. ಆ ಪರೀಕ್ಷೆ ಮಾಡಿ ಆದಮೇಲೆ ಆ ಕೆಲಸವನ್ನು ಮಾಡಬೇಕೋ ಬೇಡವೋ ಅಂತ ನಿರ್ಧಾರ ಕೈಗೊಳ್ಳಬೇಕಂತೆ. ಅದು ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಇದಿಷ್ಟಾಗಿತ್ತು ಲೋಕೋಪಕಾರ ಕೃತಿಯ ಸಂಕ್ಷಿಪ್ತ ವಿವರ.